ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡಿ ಜಂಪರ್ ಅಥವಾ ಬನಿಯನ್ನು ಮುಂಡ ಅಂತ ಕರೀತಾರೆ, ಕೆಲವೊಂದು ಕಡೆ ಕೆಲವೊಂದು ಭಾಷೆ ರೀತಿ ಕರೀತಾರೆ. ಇವತ್ತು ಜಂಪರ್ ಕಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಸ್ನೇಹಿತರೆ ನೋಡಿ, ಹಳ್ಳಿ ಕಡೆ ತುಂಬ ಕಲರ್ಫುಲ್ಲಾಗಿ ಹಾಕಂತಾರೆ, ಕೆಲವೊಬ್ಬರು ವೈಟಾಗಿ ಹಾಕಂತಾರೆ. ನಾನಿವತ್ತು ಕಲರ್ಫುಲ್ಲಾಗಿರೋ ಒಂದು ಬನಿಯನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ನೇಹಿತರೆ ನೋಡಿ, ಮೆಜರ್ಮೆಂಟ್ ಬಂದು 26 ಇಂಚ್ ಉದ್ದ ಇದೆ. ಹಾಗೆ ಶೋಲ್ಡ್ರ್ ಬಂದು 18.5, ಲೂಸ್ ಬಂದು 24 ಇದೆ. 24 ಇದೆ, 24 ಅಂದರೆ 48 ಆಗುತ್ತೆ ನೋಡಿ ಸ್ನೇಹಿತರೆ ಲೂಸು. ಹಾಗೆ ಸ್ಲೀವ್ ಬಂದು 8.5 ಉದ್ದ, 14 ಇಂಚು ಲೂಸ್ ಇದೆ. ಹಾಗೆ ಫ್ರಂಟ್ ನೆಕ್ ಬಂದು 7.5 ಇಂಚ್ ಇದೆ ನೋಡಿ ಸ್ನೇಹಿತರೆ. ಇದು ಡಿಫ್ರೆಂಟ್ ಇದೆ ಸ್ನೇಹಿತರೆ. ಇದು ಬನಿಯನ್ ಕಟಿಂಗು. ಅಲ್ಲಿ ಕಟಿಂಗ್ ಏನು ಸಿಂಪಲ್ ಆಗಿದೆ, ಎಲ್ಲ ಬನಿಯನ್ ಥರನೇ ಕಟಿಂಗ್ ಮಾಡ್ತೀವಿ. ಸ್ಟಿಚಿಂಗ್ ಮಾತ್ರ ತುಂಬ ಡಿಫ್ರೆಂಟ್ ಆಗಿದೆ. ಇದರಲ್ಲಿ 6 ಪಾಕೆಟ್ ಬರುತ್ತೆ ನೋಡಿ ಸ್ನೇಹಿತರೆ. ಇದರಲ್ಲಿ ನಾನು ನಿಮಗೆ next cutting video, stitching video ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಉದ್ದ ಬಂದು 26 ಇಂಚ್ ಇದೆ ನೋಡಿ. 26ಕ್ಕೆ ನಾನು 2 ಇಂಚನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ನೋಡಿ ನಮಗೆ 28 ಉದ್ದ ಇಡಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಕೆಳಗಡೆ 1.5 ಇಂಚು ಫೋಲ್ಡಿಂಗಿಗೆ, ಹಾಗೆ ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಸ್ನೇಹಿತರೆ ನೋಡಿ, ಟೋಟಲ್ ನಾನು 28ಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಕಟಿಂಗ್ ಎಲ್ಲ ಸಿಂಪಲ್ ಇದೆ ಸ್ನೇಹಿತರೆ ಇದು. ಆದರೆ ಇದು ಸ್ಟಿಚಿಂಗ್ ವಿಡಿಯೋ ನೋಡ್ಬೇಕು ನೀವು, ಖಂಡಿತ ತುಂಬ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ನೋಡಿ, 28 ಉದ್ದ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ 28ಕ್ಕೆ ಒಂದು ಲೈನ್ ಹಾಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದನ್ನು ನಾವು ಶೋಲ್ಡ್ರ್ ಹತ್ರ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಡೌನಲ್ಲಿ ಇಡಬೇಕಾಗುತ್ತೆ, ಡೌನಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ, ನೆಕ್ಕಿನ ಅಗಲ ಬಂದು ಸ್ನೇಹಿತರೆ ನಾನು 2.5 ಇಡ್ತಾ ಇದ್ದೀನಿ. 2.5 ಇಟ್ಟರೆ ನಮಗೆ ರೆಡಿ ಆದಮೇಲೆ ನಮಗೆ 2.75 ಇಂಚ್ ಅಗಲ ಬರುತ್ತೆ. ಹಾಗೆ ನಿಮಗೆ ವಿಡಿಯೋದಲ್ಲಿ ಹೇಳಿದೆ ನಾನು, ನೆಕ್ಕಿನ ಉದ್ದ ಬಂದು 7.5 ನೋಡಿ, 7.5ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನೋಡಿ ವಿ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ ಇದನ್ನ. ನೋಡಿ ಸ್ನೇಹಿತರೆ, ಈ ಥರ ವಿ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಅವ್ರಿಗೆ ಇದೇ ಥರ ಬೇಕಂತೆ, ಹಾಗಾಗಿ ನಾನು ಇದೇ ಥರನೇ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಶೋಲ್ಡ್ರ್ ಬಂದು 18.5 ಇದೆ ನೋಡಿ. 18.5 ಅಂದರೆ ನಮಗೆ 9.25 ಆಗುತ್ತೆ ನೋಡಿ ಸ್ನೇಹಿತರೆ. 18.5 ಶೋಲ್ಡ್ರು ಎರಡು ಭಾಗ ಮಾಡಿದಾಗ ನಮಗೆ 9.25 ಆಗುತ್ತೆ ನೋಡಿ. 9.25ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಅಲ್ಲಿಗೆ ಟೋಟಲ್ ನಾವು 9.75ಗೆ ಮಾರ್ಕ್ ಮಾಡ್ಕೊತಾ ಇದ್ದೀವಿ. ಹಾಗೆ ಸ್ನೇಹಿತರೆ ನೋಡಿ, ಶೋಲ್ಡ್ರ್ ಕ್ರಾಸನ್ನು ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಡೌನ್ ಮಾಡಬೇಕಾಗುತ್ತೆ ನೋಡಿ. ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಡೌನ್ ಮಾಡಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ, ಆರ್ಮೋಲ್ ಶೇಪಿಗೋಸ್ಕರ ಒಂದು ಲೈನ್ ಹಾಕೊತಾ ಇದ್ದೀನಿ. ಸ್ವಲ್ಪ ಕ್ರಾಸಲ್ಲಿ ಲೈನ್ ಹಾಕ್ಕೊಳ್ಳಿ ಅಂತಂದರೆ ಇಲ್ಲ ಸ್ನೇಹಿತರೆ. ನೋಡಿ, ಆರ್ಮೋಲ್ ಶೇಪನ್ನು ನಾನು 7.75ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. 7.75 ಅಥವಾ 8 ಇಂಚು ಇಟ್ಟರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ಇದು ಫುಲ್ಲು ಲೂಸ್ ಇರುತ್ತೆ, ಹಾಗಾಗಿ ಆರ್ಮೋಲ್ ಶೇಪನ್ನು ಜಾಸ್ತಿನೇ ಇಡಬೇಕಾಗುತ್ತೆ.
ನೋಡಿ, ಇದೇ ಆರ್ಮೋಲ್ ಶೇಪ್ ಇಟ್ಟಿದ್ದೆ ಫೈನಲ್ ಆಗುತ್ತೆ ನಮಗೆ ನೋಡಿ ಸ್ನೇಹಿತರೆ. ಹಾಗೆ ಲೂಸ್ ಬಂದು 24 ಇದೆ ನೋಡಿ. 24 ಅಂದರೆ 12 ಆಗುತ್ತೆ ನೋಡಿ. 12 ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು ನಮಗೆ ಟೋಟಲ್ 12.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. 12.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ಕಟಿಂಗ್ ವಿಡಿಯೋ ಆದ ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ನಿಮಗೆ ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಕಟ್ ಮಾಡೋಣ. ಸ್ನೇಹಿತರೆ ನೋಡಿ, ಇದು ನಾವು ಹಿಂದಿನ ತುಂಬ ವೀಡಿಯೋಸ್ ಹಾಕಿದ್ದೀನಿ, ಒಂದೆರಡು ವೀಡಿಯೋಸ್ ಹಾಕಿದ್ದೆ ಇದ್ರ ಬಗ್ಗೆ ನಾನು. ಬಟ್ ಅದು ಕಾಟನ್ ಬಟ್ಟೆಯಲ್ಲಿ ಹೊಲ್ದಾಕಿದ್ದೆ, ಸಿಂಪಲ್ ಆಗಿರೋದು. ಸ್ನೇಹಿತರೆ, ಇದು ತುಂಬ ಸಿಕ್ಕಾಪಟ್ಟೆ ಡಿಸೈನ್ ಆಗಿದೆ, ಇದು ನೀವು ನೋಡಲೇಬೇಕು ಖಂಡಿತ ಇದನ್ನು. ಇದರಲ್ಲಿ 6 ಪಾಕೆಟ್ ಅವರಿಗೆ ಸ್ಟಿಚ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾನು ನೋಡಿ, ನಮ್ಮದು ಮಲೆನಾಡು ಭಾಗದಲ್ಲಿ ಈ ಥರ ಎಲ್ಲ ಹಾಕೋನಲ್ಲ, ಮತ್ತು ಉತ್ತರ ಕರ್ನಾಟಕ ಸೈಡ್ ಈ ಥರದ್ದೆಲ್ಲ ಹಾಕೊಂತಾರಂತವ್ರು ನೋಡಿ. ಹಾಗಾಗಿ ನಾನು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ ನೆಕ್ಸ್ಟು. ಸ್ನೇಹಿತರೆ ನೋಡಿ, ಇವಾಗ ಬ್ಯಾಕ್ ಕಟ್ ಮಾಡೋಣ. ನೋಡಿ ಸ್ನೇಹಿತರೆ, ಬ್ಯಾಕನ್ನು ಫ್ರಂಟಿಗಂತೂ ಒಂದು 3/4 ಇಂಚು ಎಕ್ಸ್ಟ್ರಾ ತಗೊತಿದ್ದೀನಿ ನಾನು. ಒಂದು 3/4 ಇಂಚು ಎಕ್ಸ್ಟ್ರಾ ತಗೊಂಡು, ಜಾಸ್ತಿ ತೊಗೋಬಾರ್ದು ಸ್ನೇಹಿತರೆ ಇದನ್ನು. ನೋಡಿ, 3/4 ಇಂಚು ತಗೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇದಕ್ಕೆ ಹಿಂದ್ಗಡೆಗೆ ನಾವು ಕಾಲರ್ ಇರಲ್ಲ, ಹಾಗಾಗಿ ಜಾಸ್ತಿ ತೊಗೋಬಾರ್ದು ಇದನ್ನ. ನೋಡಿ, ನೆಕ್ ಬಿಡ್ತನ್ನು 2.5 ಇಟ್ಟಿದ್ವಿ ನಾವು, ಇದಕ್ಕೂ ನೆಕ್ ಬಿಡ್ತು 2.5. ಹಾಗೆ ನೆಕ್ ಲೆಂತನ್ನು ಬ್ಯಾಕ್ ಸೈಡು ನಾನು 3 ಇಂಚ್ ಇಡ್ತಾಯಿದ್ದೀನಿ. ಹಾಗೆ ಸೇಮ್ ಆರ್ಮೋಲ್ ಶೇಪ್ ಎಲ್ಲಿಗಿದೆಯೋ ಅದೇ ಥರನೇ ಮಾರ್ಕ್ ಮಾಡ್ಕೊಳ್ಳೋಣ ನೋಡಿ. ಸ್ವಲ್ಪ ಕ್ರಾಸ್ ಮಾರ್ಕ್ ಮಾಡ್ಕೊಂಬಿಡಿ ಬ್ಯಾಕ್ ಸೈಡನ್ನು. ಸ್ನೇಹಿತರೆ, ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ನೇಹಿತರೆ ನೋಡಿ, ನಾವು ಆರ್ಮೋಲ್ ಶೇಪನ್ನು ಇವಾಗಲೇ ಕಟ್ ಮಾಡ್ಕೊಂಡಿವಲ್ಲ, ಇದೇ ಫೈನಲ್ ಆಗುತ್ತೆ ಇದರಲ್ಲಿ. ನಾವು ಮತ್ತು ಶರ್ಟಲ್ಲಿ ನಾವು ಸ್ಲೀವ್ ಅಳತಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಳಲ್ಲ, ಏನಕ್ಕಂದರೆ ಇದು ಲೂಸ್ ಆಗಿರುತ್ತೆ, ಹಾಗಾಗಿ ನಾವು ಇಲ್ಲೇ ಕಟ್ ಮಾಡ್ಕೊತೀವಿ. ಈ ಆರ್ಮೋಲ್ ಶೇಪ್ ಎಷ್ಟಿದೆಯೋ ಇಷ್ಟನ್ನೇ ನಾವು ಸ್ಲೀವ್ನ ಲೂಸಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಸ್ಲೀವ್ ಮೆಜರ್ಮೆಂಟ್ ತಗೊಂಡಾಗ ನೀವು ಸ್ಲೀವ್ ಅಳತಿ ಈ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ ನೋಡಿ, ನಾನು ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಂಡು ಅದರ ಅಳತಿಗೆ ನಾನು ಸ್ಲೀವನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಉದ್ದ ಎಲ್ಲ ನೋಡಿ ಮೆಜರ್ಮೆಂಟ್ ತಗೊಂಡಿರ್ತೀವಿ. ಸ್ನೇಹಿತರೆ ನೋಡಿ, ಇದು ಉದ್ದ ಬಂದು 8.5 ಇಂಚಿದೆ ನೋಡಿ. ನೋಡಿ, ಡಬಲ್ ಫೋಲ್ಡ್ ಹಾಕೊಂತ ಇದ್ದೀನಿ. ಹಾಗೆ ನಾನು 2 ಸ್ಲೀವನ್ನು ಒಂದೇ ಸಾರಿ ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ 4 ಫೋಲ್ಡ್ ಹಾಕೊಂಡಿದ್ದೀನಿ ಇವಾಗ. ಸ್ನೇಹಿತರೆ ನೋಡಿ, 8.5 ಇಂಚು ಸ್ಲೀವ್ನ ಉದ್ದ ಇದೆ. ನಾನು 9 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, 8.5 ಇದೆ ಉದ್ದ, ತೋಳಿನ ಉದ್ದ. ಲೂಸ್ ಬಂದು 14 ಇಂಚಿದೆ. ನಾನು 8.5ಗೆ ಅರ್ಧ ಇಂಚ್ ಮಾತ್ರ ಮಾರ್ಜಿನ್ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ನೋಡಿ 9 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಕೂಡ 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. 2 ಇಂಚು ಪಟ್ಟಿಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಾವು ಸ್ಲೀವನ್ನು ಪಟ್ಟಿ ಮಾಡಬೇಕಲ್ಲ ಅಲ್ಲಿಗೊಂದು, ಹಾಗಾಗಿ ಅದಕ್ಕೆ 2 ಇಂಚನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಕಟ್ ಮಾಡ್ಕೊಂಡ್ಬಿಡ್ತೀನಿ ನಮಗೆ. ಇವಾಗ ಆರ್ಮೋಲನ್ನು ನಾವು ಸ್ಲೀವ್ನಲ್ಲಿ ಯಾವ ರೀತಿ ಎಕ್ಸಾಕ್ಟಾಗಿ ಬರಬೇಕು ಮೇನ್ ಇದರಲ್ಲಿ ಅಂತ ನೋಡೋಣ. ಇವಾಗ ನೋಡಿ, ನಾವು ಫ್ರಂಟ್ ಬಾಡಿ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ನೋಡಿ ಆ ಬಾಡಿನ ತೊಗೊಂಬಿಡಿ, ಎರಡು ಪೀಸನ್ನು ತಗೊಳ್ಳಿ, ಬ್ಯಾಕು ಫ್ರಂಟನ್ನು ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಈ ಥರ ಫೋಲ್ಡ್ ಮಾಡಿ ಮಾರ್ಜಿನನ್ನು ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ ಅರ್ಧ ಇಂಚನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಮೇಲ್ಗಡೆಯಿಂದ ನೋಡಿ ಕಂಕಳುವರೆಗೂ ನೋಡಿ ಈ ಥರ ಹಿಡ್ಕೊಂಬಿಡಿ ನೀಟಾಗಿ. ನೋಡಿ ಇಷ್ಟೇ ಬರುತ್ತೆ. ನೋಡಿ ಇಷ್ಟಕ್ಕೆ ನಾವು ಆರ್ಮೋಲ್ ಕ್ರಾಸನ್ನು ಶೇಪಿಗೋಸ್ಕರ ನೋಡಿ ಸ್ಲೀವಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿವಿ ಅಂದರೆ ನೋಡಿ ಈ ಥರ ಕ್ರಾಸನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ಬರುತ್ತೆ. ನಾವು ಬಾಡಿಲಿ ಎಷ್ಟು ಕಟ್ ಮಾಡಿದ್ದು ಆರ್ಮೋಲ್ ಶೇಪನ್ನು ನಾವು ಸ್ಲೀವಲ್ಲಿ ಕೂಡ ಅಷ್ಟೇ ಕಟ್ ಮಾಡ್ಕೊಂಡ್ರೆ ಅಳತೆ ಹಿಡಿದು ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಇದಕ್ಕೇನು ಫಾರ್ಮುಲಾ ಏನಿಲ್ಲ. ಮತ್ತು ನೀವು ಶರ್ಟಲ್ಲಿ ಆ ಫಾರ್ಮುಲಾ ಇದೆ ಅಥವಾ ಸ್ಲೀವಲ್ಲಿ ಚೆಸ್ಟ್ನ 10ನೇ ಒಂದು ಭಾಗ ತಗೊಂತೀವಿ, ಆ ಥರದ್ದೆಲ್ಲ ಇದರಲ್ಲಿ ಅಪ್ಲೈ ಆಗಲ್ಲ ಸ್ನೇಹಿತರೆ. ನೋಡಿ ನೋಡಿ ಅದೆಲ್ಲ ಬ್ಲೌಸಿಗೆ ಅಪ್ಲೈ ಆಗುತ್ತೆ ಸ್ನೇಹಿತರೆ. ನೋಡಿ ಇವಾಗ ಎರಡು ಪೀಸ್ ತಗೊಂಡು ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ ಇನ್ನೊಂದು ಸಾರಿ ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಚೆಕ್ ಮಾಡಿ ನೋಡಿ. ಆರ್ಮೋಲ್ ಶೇಪು ಕರೆಕ್ಟಾಗಿ ಬಂದಿದೆ, ಬಾಡಿ ಮೆಜರ್ಮೆಂಟಿಗೆ ಆರ್ಮೋಲ್ ಶೇಪಿಗೆ ಕರೆಕ್ಟಾಗಿದೆ. ಹಾಗೆ ನೆಕ್ಸ್ಟು ಸ್ನೇಹಿತರೆ ನೋಡಿ, ನಾನು ಆಲ್ರೆಡಿ ಈ ವಿಡಿಯೋ ಮಾಡಬೇಕಾದ್ರೆ ನೆಕ್ಸ್ಟ್ ಎಡಿಟ್ ಮಾಡಬೇಕಾದ್ರೆ ಸ್ಟಿಚಿಂಗ್ ವಿಡಿಯೋ ಆಲ್ರೆಡಿ ಮಾಡ್ಕೊಂಡಿದ್ದೆ ನಾನು. ಅದನ್ನು ನಿಮಗೆ ಲಾಸ್ಟಿಗೆ ಒಂದಿಷ್ಟು ವಿಡಿಯೋ ಹಾಕ್ತೀನಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ತುಂಬ ಲಾಂಗ್ ಆಗುತ್ತೆ ಸ್ನೇಹಿತರೆ, ಒಂದು 25 ನಿಮಿಷ ವಿಡಿಯೋ ಇದೆ, ಅದು ಫುಲ್ ಕಂಪ್ಲೀಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ ನಿಮಗೆ. ಇದು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋನ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇದೇ ಬನಿಯನ್ ರೆಡಿಯಾಗಿದ್ದು ಸ್ನೇಹಿತರೆ. ನೋಡಿ ಇದರಲ್ಲಿ ಪಾಕೆಟ್ ಎಷ್ಟಿದೆ ಅಂತ ನೋಡ್ಕೊಂಬಿಡಿ. ನೋಡಿ ಇಲ್ಲಿ ಇಲ್ಲೊಂದು ಪಾಕೆಟು, ಇಲ್ಲೊಂದು ಪಾಕೆಟು, ಇಲ್ಲೊಂದು ಪಾಕೆಟು, ಮೇಲ್ಗಡೆ ಒಂದು ಪಾಕೆಟ್ ಇದೆ. ಸುಮಾರು ಒಂದು